ನಮಸ್ತೆ, ನನ್ನ ಹೆಸರು ಅಂಜಲಿ ಅಂತೇಳಿ. ಸಖರಾಯಪಟ್ಟಣದಲ್ಲಿ ಹುಟ್ಟಿ ಬೆಳೆದಿರೋದು. ಗುರುಗಳ ಮನೆ ಕೆಳಗಡೆ ರೋಡಲ್ಲೇ ಇದ್ದಿದ್ದು ನಾವು. ಗುರುಗಳ ಮನೆ ಹತ್ರ ನಾವು ಓಡಾಡ್ಕೊಂಡು ಆಟ ಆಡ್ಕೊಂಡು ಬೆಳೆದ್ ಬಂದಿರೋ ಮಗಳು ನಾನು. ಸಖರಾಯಪಟ್ಟಣದಲ್ಲಿ ಹುಟ್ಟಿ ಬೆಳೆದಿರೋದ್ರಿಂದ ಗುರುನಾಥರ ಆಶೀರ್ವಾದ ನಮಗೆ ಸಿಕ್ಕಿದೆ. ನಾವು ಸಖರಾಯಪಟ್ಟಣದಲ್ಲಿ ಬಳೆ ಮಾರೋರು. ನಮ್ಮ ತಾಯಿ ಜೊತೆ ಗೌರಿ ಹಬ್ಬದ ಸಮಯಗಳಲ್ಲಿ ಜೊತೆಲಿ ಹೋಗಿ ಬಳೆ ತೋರ್ಸಕ್ಕೆ ಹೋಗ್ತಾ ಇದ್ವಿ. ಅವಾಗ ಗುರುಗಳ ಮನೇಲಿ ಬಳೆ ತೋರ್ಸ್ಬಿಟ್ಟು ಎಲ್ಲಾರ್ಗು ಒಂದು ಅಲ್ಲಿ ಆ ಕಡೆ ಪದ್ಧತಿ ಪ್ರಕಾರ ಪ್ರತಿಯೊಬ್ಬರಿಗೂ ಅರಿಶಿನ ಕುಂಕುಮ ಕೊಟ್ಟು ಒಂದು ತೆಂಗಿನಕಾಯಿ ಕೊಡ್ತಾ ಇದ್ರು. ಅವಾಗ ಗುರುಗಳು ಮಗುಗೂ ಒಂದ್ ಕೊಡೆ ಅಂತ ಹೇಳಿ ಅವ್ರ ಮನೆಯವ್ರಿಗೆ ಹೇಳಿದ್ರು. ಅವಾಗ ನಾನು ಒಂದ 14-15 ವರ್ಷದ ಹುಡುಗಿ. ಅವಾಗ ಗುರುಗಳ ಕೈಯಿಂದ ನನಗೂ ಒಂದು ತೆಂಗಿನಕಾಯಿ, ಅಂದ್ರೆ ಆ ಕಡೆ ಎಲ್ಲ ಬಂದು ಸಿಪ್ಪೆಕಾಯಿ ಕೊಡ್ತಾರೆ. ಒಂದು ಗೌರಿ ಹಬ್ಬದಲ್ಲಿ ಬಳೆ ತೋರ್ಸಾದ್ಮೇಲೆ ಬಳಗಾರಿಗೆ ಅಂತಾನೆ ಒಂದು ಸಿಪ್ಪೆಕಾಯಿನ ಕೊಟ್ ಕಳಿಸ್ತಾ ಇರ್ತಾರೆ, ಎಲ್ಲಾರ್ ಮನೇಲೂ ಕೊಡ್ತಾರೆ. ಅದೇ ರೀತಿಲಿ ನಾನು ಗುರುಗಳ ಮನೆಗೆ ಬಳೆ ತೋರ್ಸಕ್ ಹೋದಾಗ, ನಮ್ಮಮ್ಮ ನಮ್ ತಾಯಿ ಜೊತೆ ಹೋದಾಗ ಅವಾಗ ನನಗೂ ಒಂದು ತೆಂಗಿನಕಾಯಿ ಕೊಟ್ ಕಳ್ಸಿದ್ರು. ಅದಾದ್ಮೇಲೆ ಗುರುಗಳ ಆಶೀರ್ವಾದ, ನಾವು ಆ ಊರ್ನ ಬಿಟ್ಟು ಬಂದ್ರುನು ಗುರುಗಳು ನಮ್ಮ ಜೊತೆಲಿ ಇದಾರೆ ಅನ್ನಕ್ಕೆ ನನ್ಗೆ ಪ್ರತ್ಯಕ್ಷವಾಗಿ ಸಾಕ್ಷ್ಯವಾಗಿ ನಮ್ಮ ಗುರುಗಳು ನನಗೆ ತೋರ್ಸ್ಕೊಟ್ರು. ನಾವು ಬೆಂಗಳೂರಿಗೆ ಬಂದಾಗ ಒಬ್ರು ಮನೆಗ್ ಬಂದ್ವಿ. ಅವರು ಇರ್ಲಿಕ್ಕೆ ಜಾಗ ಇಲ್ಲ ಅಂದಾಗ ಏನಾಯ್ತು, ಸರಿ ಅಂತ ಹೇಳಿ ಪಕ್ಕದವರು ಯಾರೋ ಒಂದು ಹೆಂಗ್ಸ್ ಹೇಳಿದ್ರು, ನೋಡಮ್ಮ ನಿಮ್ಗೆ ಜಾಗ ಇಲ್ಲ ಅಂತೀರಾ, ಯಾರು ಊರು ಬಿಟ್ಟು ಊರಿಗೆ ಹೊಸದು, ನಿಮ್ಗೇನೋ ಗೊತ್ತಿಲ್ಲ ಅಂತೀರಾ, ನೋಡಮ್ಮ ಪಕ್ಕದಲ್ಲಿ ಒಂದು ಆಶ್ರಮ ಇದೆ, ಆಶ್ರಮಕ್ಕೆ ಹೋಗ್ಬಿಡಿ ಅಂತ ಹೇಳಿದ್ರು. ಅದು ಯಾವ ಹೆಂಗ್ಸ್ ಹೇಳಿದ್ರು ಏನು ಅನ್ನೋದು ನಮ್ಗೆ ಇಲ್ಲಿವರೆಗೂ ಗೊತ್ತಿಲ್ಲ. ಅಲ್ಲಿ ಯಾರೋ ಓಡಾಡ್ತಾರೋ ಹೆಂಗ್ಸ್ ಬಂದು, ಹೋಗ್ರಿ ನೀವು ತಾಯಿ ಮಗಳು ಹೋಗ್ಬಿಡಿ ಆಶ್ರಮಕ್ಕೆ ಅಂದ್ರು. ಅವಾಗ ಬೆಂಗಳೂರಿಗೆ ಬಂದು ನಾವು ಮೂರನೇ ದಿನ ಆಗಿತ್ತು, ಎಲ್ಲೂ ಉಳಿಲಿಕ್ಕೆ ಗೊತ್ತಿರೋರು ಯಾರು ಇಲ್ಲ. ಆಮೇಲೆ ನಾವು ಆಶ್ರಮನ ಹೋಗಿ ಹುಡ್ಕೊಂಡು ಹೋದಾಗ ಅವ್ರು ಹೇಳಿದ್ದೊಂದೇ, ನೀವ ಯಾರು ಇಲ್ಲ ಅನ್ನೋರ್ಗೆ ನಾವು ಇದು ಆಶ್ರಯ ಕೊಡ್ತೀವಿ ಬನ್ನಿ ಅಂತ ಹೇಳಿ ಗಣಪತಿ ಹಬ್ಬದ ದಿವಸ ನಾವ್ ಅಲ್ಲಿ ಹೋಗಿ ಅಲ್ಲಿ ಪರ್ಮಿಷನ್ ಕೇಳ್ಕೊಂಡು 3 ತಿಂಗಳ ಕಾಲ ಅವಕಾಶ ತಗೊಂಡು ನಾವ್ ಆಮೇಲೆ ಮನೆ ಮಾಡ್ಕೊಂಡ್ ನಾವ್ ಹೋಗ್ತೀವಿ ಅಂತ ಹೇಳಿದ್ದಕ್ಕೆ ಸರಿ ಅಂತೇಳಿ ಗುರುಗಳ ಆಶೀರ್ವಾದ ದಿಂದ ನಮಗ ಆ ದಾರಿ ಸಿಕ್ತು ಅನ್ನೋದೇ ನಮ್ಗೆ ಗೊತ್ತಾಗ್ಲಿಲ್ಲ. ಎಷ್ಟು ವರ್ಷ ಗೊತ್ತಾಗ್ಲಿಲ್ಲ ನನಗೆ. ಕನಿಷ್ಠ ಅಂದ್ರೆ 22 ವರ್ಷ ನನಗೆ ಗುರುಗಳು ಆ ಆಶ್ರಮಕ್ಕೆ ದಾರಿ ಮಾಡಿಕೊಟ್ರು ಅಂತ ನನಗೆ ಗೊತ್ತೇ ಆಗ್ಲಿಲ್ಲ. ಹೋದ ವರ್ಷ ಹೇಗೆ ಗೊತ್ತಾಯ್ತು ಅಂದ್ರೆ, ನಾನು ಹೋದ ವರ್ಷ ಸಖರಾಯಪಟ್ಟಣದಲ್ಲಿ ಗುರುಗಳ ವೇದಿಕೆಗೆ ಹೋಗಿದ್ದೆ. ವೇದಿಕೆಗೆ ಹೋಗಿ ನಾನು ನನ್ನ ಫ್ರೆಂಡ್ ಇಬ್ರು ಪೂಜೆ ಎಲ್ಲ ಮುಗ್ಸಿದ್ವಿ. ಅಲ್ಲಿ ನನಗೊಂದು ಕೋರಿಕೆ, ನನಗೆ ಹೇಗೆ ಅಂದ್ರೆ ಗುರುಗಳು ನೇರವಾಗಿ ಬರ್ಬೇಕು, ನನಗದೊಂದು ಒಂದು ಉಲ್ಲಾಸ ನನಗೆ ಬೇರೆ ತರ ಅದೆಲ್ಲ ಆಗಲ್ಲ, ನನಗೆ ಡೈರೆಕ್ಟ್ ಆಗಿ ನೀವು ಗುರುಗಳು ಬರ್ಬೇಕು ಅಂತ ಹೇಳಿ ನಾನೇನ್ ಮಾಡಿದೆ, ಬೆಳಗ್ಗೆನೆ ಒಂದು ಕೇಸರಿ ಬಾತು ಒಂದು ಪುಳಿಯೋಗರೆ ನಾನು ನಮ್ಮ ಮನೆಯಲ್ಲೇ 3 ಗಂಟೆಗೆ ಎದ್ದು ಮಾಡ್ಕೊಂಡು ತಗೊಂಡೋಗಿ ಗುರುಗಳು ಸಕ್ರಾಯಪಟ್ಟಣಕ್ಕೆ ಹೋಗೋಷ್ಟೊತ್ತಿಗೆ ನಾವು 10 ಗಂಟೆ ಆಯ್ತು. ಪೂಜೆ ಎಲ್ಲ ಮಾಡಿ, ಗುರುಗಳೇ ನಾನು ನನ್ನ ಪ್ರೀತಿಯಿಂದ ತಗೊಂಡ್ಬಂದಿರೋ ಈ ಪ್ರಸಾದವನ್ನ ನೀವು ಸೇವನೆ ಮಾಡೋದನ್ನ ನನ್ಗೆ ತೋರ್ಸ್ಬೇಕು, ಇದನ್ನ ನೀವು ಸೇವನೆ ಮಾಡ್ಬೇಕು ಅಂತ ಕೇಳ್ಕೊಂಡೆ. ಬಲಭಾಗದಿಂದ ಹೂವ ಬಂದು ಪೂರ್ತಿ ಆ ಪುಳಿಯೋಗರೆ ಮೇಲೆ ಆ ಕೇಸರಿ ಬಾತ್ ಮೇಲೆ ಬಂದ್ ಬಿತ್ತು. ಆ ಫೋಟೋನ ನಿಮ್ ಜೊತೆ ಹಂಚ್ಕೊಂತೀನಿ. ನನ್ಗೆ ಸ್ವರ್ಗನೇ ಸಿಗ್ದಂಗ ಆಗೋಯ್ತು. ಯಾಕೆ ಹೇಳಿ, ನಾನೆಲ್ಲೋ ಇರೋಳು, ಎಲ್ಲಿಂದ ಎಲ್ಲಿಗೆ ಹೋದ್ರುನು ಗುರುಗಳು ನನಗೆ ಆಶೀರ್ವಾದ ಮಾಡಿ ಆ ಪ್ರಸಾದವನ್ನು ತಗೊಂಡ್ರು ಅಂತ ಹೇಳಿ ನನಗ ಆ ಸಂತೋಷಕ್ಕೆ ಕಣ್ಣೀರ್ ಹಾಕೊಂಡ್ ಕುತ್ಕೊಂಡಿದ್ದೆ. ಅಷ್ಟ್ರ ಒಳಗಡೆ ಏನಾಯ್ತು, ಒಂದಿಬ್ರು ಹೆಂಗಸ್ರು ಬಂದ್ರು. ಯಾರ್ ಹೆಂಗಸ್ರು ಅಂತ ನೋಡ್ತೀನಿ. ನನಗ ಅವತ್ತು ಒಂದು ತುತ್ತು ಅನ್ನ ಹಾಕಿ ನಮಗ ಆಶ್ರಯ ಕೊಟ್ಟಿದ್ರಲ್ಲ ಆ ಸುಮಂಗಲಿ ಸೇವಾಶ್ರಮದ ಅಮ್ಮ ಅವ್ರು ಬಂದ್ಬಿಟ್ಟು ಅಲ್ಲಿ ಗುರುಗಳು ವೇದಿಕೆಗೆ ಪೂಜೆ ಮಾಡಕ್ ಬಂದ್ರು. ಹೋಗಿದ ತಕ್ಷಣ ನನಗ ಅವತ್ತು ಆಶ್ರಯ ಕೊಟ್ಟು ಇವತ್ತು ತನ್ನ ಕೊಟ್ಟಿದ್ದವ್ರು ಕಾಲಿಡ್ದೆ. ಯಾಕೆ ಕಾಲಿಡ್ದೆ ಅಂದ್ರೆ, ನಿಮಗೆ ಹೇಗೆ ಗೊತ್ತಾಯ್ತು ಈ ಸಕ್ರಾಯಪಟ್ಟಣದಲ್ಲಿ ಅಂದ್ರೆ, ಇವರು ನಮ್ಮ ಆಶ್ರಮಕ್ಕೆ ಬರ್ತಾ ಇದ್ರು ಅಂತ ಹೇಳ್ಬಿಟ್ರು. ಯಾರು ಬರ್ತಾ ಇದ್ರು? ಗುರುಗಳು ಬರ್ತಾ ಇದ್ರು. ನಾವ್ ಅಲ್ಲೆಲ್ಲ ನಮ್ ಗುರುಗಳ ಬಗ್ಗೆ ಎಲ್ಲ ನಮ್ಗೆಲ್ಲ ಗೊತ್ತು, ಗುರುಗಳು ಇದ್ದಾಗ ನಮ್ ಜೊತೆಲೆ ಎಲ್ಲ ಆಶ್ರಮಕ್ ಬಂದು ವಿಸಿಟ್ ಮಾಡ್ತಾ ಇದ್ರು ಅಂದಿದ ತಕ್ಷಣ ಅವಾಗ ನನಗೆ ಅರಿವಾಯ್ತು. ಏನಕ್ಕೆ ಅರಿವಾಯ್ತು ಅಂತಂದ್ರೆ, ಗುರುಗಳು ನಾವು ಊರ್ ಬಿಟ್ಟು ಹೋದ್ರುನು ಗುರುಗಳು ನಮ್ಮ ಜೊತೆಲಿ ನಮ್ಗೆ ದಾರಿ ದೀಪವಾಗಿ, ನಾವ್ ಅವ್ರನ್ನ ಮರೆತ್ರು ನಮಗ್ ಗೊತ್ತಿಲ್ದಲೇ ಮರ್ತಿದೀವಿ, ಆದ್ರೆ ಅವರು ನಮ್ಮನ್ನ ಕೈ ಹಿಡಿದು ನಡೆಸ್ತಾ ಇದ್ದಾರೆ. ನಮ್ಗ ಆಶ್ರಯ ಕೊಡಕ್ಕೆ ಯಾರ್ ಮನ್ಸ್ ಕೊಟ್ರು? ಮೇನ್ ಪಾಯಿಂಟ್ ನಮ್ ಗುರುಗಳು ಇಲ್ಲಿಂದಾನೇ ನಮ್ಗ ಅಲ್ಲಿ ದಾರಿ ಬಿಟ್ಕೊಟ್ರು ಅಂತೇಳಿ ಅವತ್ತು ನಾನು ಅಮ್ಮನ ಹತ್ರ ಅಲ್ಲಿ ಬೇಡ್ಕೊಂಡೆ, ಅಬ್ಬಾ ನೀನು ಎತ್ತ ತಾಯಿಗಿಂತ ನೀನು ಬಹಳ ದೊಡ್ಡೋರು, ನಿಮ್ ಬಗ್ಗೆ ನಾವ್ ಮಾತಾಡಕ್ಕೆ ಇಲ್ಲ ಅಂತ ಹೇಳ್ಬಿಟ್ಟು ಅವತ್ತು ಅಮ್ಮನ ಹತ್ರ ಹೇಳ್ಕೊಂಡ್ವಿ. ಅಮ್ಮ ನಿಮ್ಮ ಆಶ್ರಮದಲ್ಲಿ ದಾರಿ ಮಾಡ್ಕೊಟ್ಟಿದ್ದೆ ಇವ್ರೇ, ಆದ್ರೆ ನಮಗ್ ಗೊತ್ತಾಗಿಲ್ಲ. ಇವತ್ತು ನನ್ನ 22 ವರ್ಷ ಆದ್ಮೇಲೆ ಇವತ್ತು ನನ್ಗ ಆ ಸೌಭಾಗ್ಯ ಸಿಕ್ಕಿದೆ ಅಂತೇಳಿ ಬಹಳ ಸಂತೋಷದಿಂದ ಕಣ್ಣೀರಿಂದ ನಾನು ತುಂಬಾ ಹೃದಯದಿಂದ ಬಂದೆ. ಇನ್ನೊಂದು ವಿಚಾರದಲ್ಲಿ ಹೇಳ್ಬೇಕು ಅಂದ್ರೆ, ಒಂದು ದಿವಸ ಮೈ ಹುಷಾರಿಲ್ಲ, ಹಾಗೆ ಎಲ್ಲ ಹೋಗಿದ್ವಿ ಆಂದಿವಿ ಅಂತ ಹೇಳ್ಬಿಟ್ಟು ಸಕ್ರಾಯಪಟ್ಟಣಕ್ಕೆ ಬಂದ್ವಿ. ನಿಜವಾಗ್ಲೂ ನೀವೇನಾದ್ರೂ ಅನ್ಕೊಳ್ಳಿ, ನಾನೊಂದ್ ವಿಚಾರದಲ್ಲಿ ಹೇಳ್ಬೇಕು, ಅವತ್ತು ಸ್ನಾನನೂ ಮಾಡಿಲ್ಲ. ಏಕಪ್ಪ ಗುರುಗಳು ಸ್ನಾನ ವೇದಿಕೆಗೆ ಹೋಗ್ಬೇಕು, ಸ್ನಾನನೂ ಮಾಡಿಲ್ಲ, ಹೇಗಪ್ಪ ಹೋಗೋದು ಅಂದ್ರೆ, ಪರವಾಗಿಲ್ಲ ಮುಖ ತೊಳ್ಕೊಂಡಿದ್ವಿ ಬಾಮ್ಮ ಅಂತೇಳಿ ನಮ್ಮ ಹಸ್ಬೆಂಡ್ ಕರ್ಕೊಂಡ್ ಹೋದ್ರು. ಹೋಗಿ ಪ್ರದಕ್ಷಿಣೆ ಹಾಕಿ ಒಂದು ನಮಸ್ಕಾರ ಹಾಕೊಂಡು ಕುತ್ಕೊಂಡಿದ್ದೆ.
ಕೂತ್ಕೊಂಡಿದ್ರೆ ಆ ಹಿಂಭಾಗದಲ್ಲಿ ಅಷ್ಟೊತ್ತಿಗೆ ಒಂದ್ ಅರ್ಧ ಗಂಟೆ ಕೂತ್ಕೊಂಡಿದ್ವಿ. ಕೂತ್ಕೊಂಡಿದ್ರೆ ಒಂದ್ 10-15 ಜನ ಬ್ರಾಹ್ಮಣರು ಬಂದ್ರು. ಬ್ರಾಹ್ಮಣರು ಬಂದ್ಬಿಟ್ಟು ಅವರು ಪ್ರಸಾದ ನೈವೇದ್ಯ ಮಾಡಿ ಒಂದು ಮಿಠಾಯಿ ಎಲ್ಲ ಕೊಟ್ರು. ಅದನ್ನೆಲ್ಲ ಇಸ್ಕೊಂಡ್ವಿ, ಕೂತ್ಕೊಂಡ್ವಿ. ನನಗೆ ಎದ್ದೇಳಕ್ಕೆ ಮನ್ಸ್ ಬರ್ತಾ ಇಲ್ಲ ಗುರುಗಳ ವೇದಿಕೆಯಿಂದ. ಆದ್ರೆ ಇನ್ನ ನಾವು ಬೆಂಗಳೂರ್ ತಲುಪ್ಬೇಕು, ನಾವು ಹೊರಡ್ಲೇಬೇಕು, ತಂದೆ ನಾನು ಹೊರಡ್ಬೇಕಲ್ಲಪ್ಪ ಅಂತ ಇದ್ದೀನಿ. ಗುರುಗಳ ವೇದಿಕೆ ಹಿಂಭಾಗದಲ್ಲಿ ಒಂದು ಅಡಿಕೆ ಪಟ್ಟೆ ಗರಿ ಹೀಗೆ ಹೀಗೆ ಹಲ್ಗಾಡ್ತು. ಇವಾಗ ಏನೋ ಗಾಳಿಗೆ ಅಲ್ಲಾಡ್ತಾ ಇದೆ ಅಂತೇಳಿ ನಾನು ಕೂತ್ಕೊಂಡಿದ್ದವಳು ಹಾಗೆ ನೋಡ್ತಾ ಇದ್ದೀನಿ. ನೋಡಿದ್ರೆ ನನ್ನ ಮೈ ಹಾಗೆ ಜುಮ್ ಅನ್ನತ್ತೆ. ಆ ಒಂದು ನಾಗ ಸರ್ಪ ಬಂದು ಸುಮಾರು 5 ಅಡಿ ಇರೋಂತ ಸರ್ಪ ಬಂದು ನನ್ನನ್ನ ಹಿಂಗೆ ಯಾರಾದ್ರೂ ಹಿಂಗ್ ಕರೆದ್ರೆ ಹಿಂಗ್ ಅನ್ನತ್ತಲ್ಲ, ಇಷ್ಟ ಎತ್ತರ ಎದ್ದು ಹಿಂಗ್ ಅಲ್ಲಾಡ್ತಾ ಇದೆ. ಅಮ್ಮ ಇದು ಹಾವು ಅಂತೇಳಿ ನಾನೊಬ್ಳು ಹೋದೆ, ನನ್ನಿಂದೆ ನನ್ ಮಗನು ಕರ್ಕೊಂಡ್ ಹೋದೆ. ನನಗ್ ಗೊತ್ತಾಯ್ತು ಹೆಚ್ಚು ಕಮ್ಮಿ ಒಂದ್ 10-15 ಹೆಜ್ಜೆ ಹಾಕ್ಬೇಕು ವೇದಿಕೆಯಿಂದ ಹಿಂಭಾಗದಲ್ಲಿ. ಸರ್ಪ ಬಂದು ನನ್ ನಿಂತ್ಕೊಂಡು ಆಶೀರ್ವಾದ ಮಾಡಿ ರಿಟರ್ನ್ ಹಂಗೆ ತಿರ್ಕೊಂಡ್ರೆ ನನ್ನ ಸ್ವಾಮಿ ನನಗೆ ಈ ರೀತಿ ದರ್ಶನ ಕೊಟ್ರು ಅಂತ ಎರಡನೇ ಸಲಿ ಸರ್ಪರ್ ಮುಖಾಂತರ ನನಗೆ ದರ್ಶನ ಕೊಟ್ಟಿದ್ದಾರೆ. ಇದಕ್ಕಿಂತ ಭಾಗ್ಯನೇ ನನಗಿಲ್ಲ. ನಾವು ಅನ್ಕೊಳೋದು ನಾವು ಸ್ನಾನ ಮಾಡ್ಬೇಕು, ಈ ಮಾಂಸಾಹಾರ ತಿನ್ಬಾರ್ದು, ಸೂತಕ, ಇದೆಲ್ಲ ಮನುಷ್ಯ ಮಾಡ್ಕೊಂಡಿರೋದೇ ಹೊರತು ಗುರುಗಳಿಗೆ ಯಾವುದೇ ರೀತಿ ಏನೂ ಇಲ್ಲ. ಅವತ್ತು ಅನ್ಕೊಂಡೆ ಗುರುಗಳಿಗೆ ಬೇಕಾಗಿರೋದು ಒಳ್ಳೆ ಮನಸ್ಸು, ಒಳ್ಳೆ ಮನಸ್ಸಿನಿಂದ ದೀಪ ಹಚ್ಬೇಕು, ಹೂವ ಹಾಕ್ಬೇಕು, ಹಾಗೆಲ್ಲ ಅಲಂಕಾರ ಮಾಡೋದ್ ಏನಿಲ್ಲ. ಅವ್ರಿಗೆ ಎರಡು ಕೈ ಎತ್ತಿ ಮುಗಿದ್ಬಿಟ್ರೆ, ತಂದೆ ನನ್ನಪ್ಪ ನಾಳೆ ನನಗೆ ಈ ತರ ಕಷ್ಟ ಇದೆ ಅಂದ್ರೆ ಅವ್ರಲ್ಲಿ ಬಂದು ಆ ಸಾಲು ಮಾಡ್ಬಿಟ್ಟೆ ನಮ್ಮನ್ನ ಕಳ್ಸಿರ್ತಾರೆ. ನನ್ನ ಜೀವನದಲ್ಲಿ ತುಂಬಾನೇ ಅದ್ಭುತವಾದಂತ ದಿನಗಳನ್ನ ನಾನು ಅವರಿಂದ ನಾನು ಸಂತೋಷವಾಗಿದ್ದೀನಿ ನಾನಿವತ್ತು. ಇದನ್ನ ಹೇಳಲಿಕ್ಕೆ ಇಷ್ಟೊಂದು ನಾನು ತುಂಬಾ ದಿವಸದಿಂದ ಹೆಂಗಪ್ಪ ಏನು ಅಂತ ಇದ್ದೆ, ಆದ್ರೆ ಇದೊಂದು ಅವಕಾಶ ಕೊಟ್ಟಿದ್ದಾರೆ. ಆ ಫೋಟೋಗಳನ್ನು ನಿಮ್ ಜೊತೆ ಹಂಚ್ಕೊಂತೀನಿ. ನನ್ನ ಸಾಕ್ಷಾತ್ ಈಶ್ವರ ದೇವರು ಬಂದು ನನ್ನ ಎದುರಿಗೆ ನಿಂತ್ಕೊಂಡ್ರೆ ಹೇಗಿರುತ್ತೆ, ನನ್ಗೇನಾದ್ರೂ ಕಷ್ಟ ಅಂತಂದ್ರೆ ಅವ್ರು ಬಂದು ಕನಸಿನಲ್ಲಿ ನಾನಿದ್ದೀನಿ ಅಂತ ಉತ್ತರ ಕೊಡ್ತಾರೆ. ಇನ್ನೊಂದು ವಿಚಾರ, 1.5 ವರ್ಷ ಆಯ್ತು ನಾನು ಸಕ್ರಾಪಟ್ಟಣಕ್ಕೆ ಹೋಗ್ಬೇಕು ಅನ್ಕೊಂಡಿರ್ಲಿಲ್ಲ, ಎಲ್ಲ ಹೋಗಿದ್ವಿ. ಬರೋದು ಎಷ್ಟೊತ್ತಾಯ್ತು ಅಂದ್ರೆ ಸುಮಾರು ಬಾಣಾವರ ತಲುಪಕ್ಕೆ ನಾವು 9 ಗಂಟೆ ಆಗೋಯ್ತು. ಈ ಕಡೆ ಇಷ್ಟೊತ್ನಲ್ಲಿ ಹೋಗಕ್ಕೆ ರಿಲೇಷನ್ ಮನೇಲಿ ಸಕ್ರಾಪಟ್ಟಣದಲ್ಲಿದ್ದಾರೆ, ಹೋಗಕ್ಕೆ ಬೇಡ ಬಿಡಮ್ಮ, ಇಷ್ಟೊತ್ನಲ್ಲಿ ಹೋಗಿ ಯಾರಿಗೂ ತೊಂದ್ರೆ ಕೊಡೋದ್ ಬೇಡ, ಇಲ್ಲೇ ಕಾರಲ್ಲೇ ಮಲಗ್ಬಿಟ್ಟು ಬೆಳಗ್ಗೆ ಎದ್ದು ಹೋಗೋಣ ಅಂತ ಇದ್ದಾರೆ. ನೋಡಿದ್ರೆ ನಾವು ಆಗ್ಲೇ ಬೆಂಗಳೂರ್ ಬಿಟ್ಟು ಮಧ್ಯಾಹ್ನ 2 ಗಂಟೆ ಆಯ್ತು. ನಾವು ಹೋಗೋ ಸ್ಥಳಕ್ಕೆ ಬಂದು ಹೋಗಿ ತಲುಪಿ ಮತ್ತೆ ನಾವು ರಿಟರ್ನ್ ಅರ್ಧಂಬರ್ಧ ದಾರಿಲಿ ಬಂದು ಬಾಣಾವರ ಬಂದು ತಲುಪಿದ್ವಿ.
ನಾನು, ಗುರುಗಳೇ ನನಗ್ ತುಂಬಾ ಹೊಟ್ಟೆ ಹಸಿತಾ ಇದೆ, ಯಾವತ್ತೂ ಅಷ್ಟು ಹೊಟ್ಟೆ ಹಸಿತಾ ಇರ್ಲಿಲ್ಲ. ನನ್ ಮಗ ಹೊಟ್ಟೆ ಹಸಿವಂತಾನೆ, ನಾನು ಹೊಟ್ಟೆ ಹಸಿವಂತೀರ, ನಿಜವಾಗ್ಲೂ ಅಷ್ಟು ಹೊಟ್ಟೆ ಹಸಿದೆ. ನಾನೊಂದೇ ಮಾತು ಆ ಕಾರಲ್ಲೇ ಕೂತ್ಕೊಂಡ್ ಕೇಳ್ಕೊಂಡೆ, ಗುರುಗಳೇ ಯಾರಾದ್ರೂ ನಿಮ್ಮನ್ ನೋಡಕ್ ಬರ್ಬೇಕು ಅಂದ್ರೆ ನಿಮಗ್ ಗೊತ್ತಿರುತ್ತೆ ಊಟ ಮಾಡಿ ಬಡಿಸ್ಬೇಕು, ಇಷ್ಟ್ ಜನ ಬರ್ತಾರೆ, 10 ಜನ ಬರ್ತಾರೆ, ಅಡಿಗೆ ಮಾಡ್ರಿ ಅಂತ ಹೇಳ್ತಾ ಇದ್ರಿ. ಇವತ್ತು ನಿಮ್ಮನ್ನ ನೆನ್ಸ್ಕೊಂಡು ನಾನು ಸಕ್ರಾಪಟ್ಟಣಕ್ ಬರ್ತಾ ಇದ್ದೀನಿ, ಆದ್ರೆ ಇವತ್ತು ನನ್ಗೆ ಹೊಟ್ಟೆ ಹಶು ಅಂದ್ರೆ ಊಟ ಯಾರ್ ಕೊಡ್ತಾರಪ್ಪ ಅಂತ ಕೇಳ್ಕೊಂಡು ಬಾಣಾವಾರ ಬಸ್ ಸ್ಟಾಪ್ ಅಲ್ಲಿ ಬಂದು ಕಾರ್ ನಿಲ್ಸಿದ್ವಿ. ಹೋಗಿ ಹೋಟೆಲ್ ಅಲ್ಲಿ ಊಟ ಕೇಳಿದ್ವಿ. ಅಮ್ಮ ಊಟ ಎಲ್ಲ ಖಾಲಿಯಾಗಿದೆ ಅಂತಾರೆ. ನೋಡಿ ನಮ್ಗೆ ಯಾವ ತರ ಇದೇನಪ್ಪಾ, ನಿನ್ ನಾವ್ ಬರ್ತೀವಿ ಅಂದ್ರೆ ನೀವ್ ಹೆಂಗೂ ಊಟ ಹಾಕೇ ಹಾಕ್ತೀರಾ ಅಂತ ಗೊತ್ತಿದ್ರೆ, ಆಮೇಲೆ ಅಮ್ಮ ಒಂದ್ 5 ನಿಮಿಷ ವೇಟ್ ಮಾಡ್ತೀರಾ ಅಂತ ಹೋಟ್ಲ್ ಅವ್ರು ಹೇಳ್ಬಿಟ್ಟು ಅವರು ಬಿಸಿ ಬಿಸಿ ಕುಕ್ಕರ್ ಅಲ್ಲಿ ಅನ್ನ ಸಾಂಬಾರ್ ಮಾಡಿ ನಮ್ಗೆ ಮಾಡ್ಕೊಂಡಿರೋದಮ್ಮ, ನಾವ್ ನಿಮ್ಗೆ ಬಡಿಸ್ತೀವಿ, ನೀವ್ ಒಂದ್ 10 ನಿಮಿಷ ವೇಟ್ ಮಾಡ್ತೀರಾ ಅಂದ್ರು. ನಿಜವಾಗ್ಲೂ ನನ್ನ ಜೀವನದಲ್ಲಿ ಅಷ್ಟು ಹೊಟ್ಟೆ ಹಸಿವು ನಾನ್ ಕಂಡಿದ್ದೂ ಇಲ್ಲ. ಆ ಏನು ಬಿಸಿ ಬಿಸಿ ಕುಕ್ಕರ್ ಇಂದ ತೆಗೆದು ಅನ್ನನ ನಮ್ ತಟ್ಟೆಗೆ ಹಾಕಿದ್ರೆ ಅವತ್ತು ನಾನ್ ಹೇಳ್ಕೊಂಡಿದ್ದೊಂದೇ, ನೀವ್ ಈ ಪ್ರಪಂಚದಲ್ಲಿ ಎಲ್ಲೂ ಹೋಗಿಲ್ಲ, ನಮ್ ಜೊತೆಲೇ ಇದ್ದೀರಾ ಅಂತ ಹೇಳ್ಬಿಟ್ಟು ಆ ಪ್ರಸಾದವನ್ನೇ ಹೋಟ್ಲಲ್ಲಿ ಕೊಟ್ಟಿರೋದು ಊಟನೇ ನಮ್ ಗುರುಗಳು ಕೊಟ್ಟಿರೋ ಪ್ರಸಾದ ಅಂತೇಳಿ ಊಟ ಮಾಡಿದ್ವಿ. ಊಟ ಎಲ್ಲ ಆಯ್ತು, ಮಲಗ್ಲಿಕ್ಕೆ ಜಾಗ ಎಲ್ಲಿ? ಇವ್ರು ನಮ್ಮ ಮನೇಲಿ ಅಯ್ಯೋ 3 ಜನ, ಅಮ್ಮ ಬೆಳಕರಿ ಅಷ್ಟೊತ್ತಿಗೆ ನಾವ್ ಸಕ್ರೆಪಟ್ಟಣಕ್ ಹೋಗ್ಬೇಕು, ಇನ್ನೇನಾಗ್ಲೇ 10 ಗಂಟೆ ಆಯ್ತು, 4 ಅವರ್ 5 ಅವರ್ ರೂಮ್ ಮಾಡ್ಬೇಕು ಅಂದ್ರೆ 1,000 ರಿಂದ 1,500 ರೂಪಾಯಿ ದುಡ್ಡು ಬೇಕು, ಏನ್ ಮಾಡೋದು ಅಂತ ಹೇಳ್ಬಿಟ್ಟು ಇಲ್ಲಿ ಆಶ್ರಮ ಇಲ್ಲಿ ಯಾವ್ದಾರ ಇದೆಯಂತಲ್ಲ, ಇರಕ್ ಏನಾರ ಜಾಗ ಕೊಡ್ತಾರ ಅಂತೇಳಿ ಆ ಹೋಟ್ಲ್ ಅವ್ರನ್ನ ಕೇಳಿದ್ವಿ. ಅವ್ರ ಹೋಟ್ಲ್ ಅವ್ರ ಏನ್ ಹೇಳಿದ್ರು, ನೋಡಿಮ್ಮ ಅಲ್ಲೊಂದ್ ಅಂಗಡಿ ಇದೆ, ಆ ಅಂಗಡಿ ಹತ್ರ ಹೋಗಿ ಕೇಳ್ರಿ ಅಂತ ಹೇಳ್ದಾಗ ನಾವ್ ಅಂಗಡಿಯವ್ರ ಹತ್ರ ಹೋಗಿ ವಿಚಾರಿಸಿದ್ವಿ. ಅವ್ರು ಹೇಳಿದ್ರು, ನೋಡಮ್ಮ ನಾನು ಆಶ್ರಮದವ್ರಿಗೆ ಫೋನ್ ಮಾಡ್ತೀವಿ, ಉಳ್ಕೊಳಕ್ಕೆ ಅವಕಾಶ ಇದೆ, ನಾನು ಹೇಳ್ಬಿಡ್ತೀವಿ ಅಂತೇಳಿ ಫೋನ್ ಮಾಡಿ ಅವ್ರು ವಿಚಾರಿಸಿದಾಗ ಅವತ್ತು ನಮ್ಮ ಗುರುಗಳು ಆ ಆಶ್ರಮದಲ್ಲಿ ಬಾಣಾವಾರದಲ್ಲಿ ನಮ್ಗೆ ಆಶ್ರಮ ಇದೆ ಅಂತಾನೆ ಗೊತ್ತಿರ್ಲಿಲ್ಲ. ಎಲ್ಲೋ ಒಂದ್ ಕಡೆ ಯೂಟ್ಯೂಬ್ ಅಲ್ಲೂ ಎಲ್ಲ ನೋಡಿದ್ದೆ, ನಾರಾಯಣ ಯೋಗೀಂದ್ರರ ಆಶ್ರಮ ಇದೆ ಅಂತೇಳಿ. ಅವತ್ತು ನಮ್ಗೆ ಫೋನ್ ಮಾಡಿ ಅವ್ರೆಲ್ಲ ಹೇಳಿ, ಹೋಗ್ರಿ ಹೋಗ್ರಿ ಹಿಂಗ್ ಈ ಮಣ್ ರೋಡಲ್ಲಿ ಹೋಗ್ರಿ, ನಿಮ್ಗ ಆ ಜಾಗ ಸಿಗುತ್ತೆ ಅಂತ ಹೇಳ್ದಾಗ ಅಲ್ಲಿ ಹುಡ್ಕೊಂಡು ಹೋದಾಗ ನಮ್ಗೆ ಉಳ್ಕೊಳಕ್ಕೆ ನಮ್ಮ ಗುರುಗಳು ಅಲ್ಲಿ ಜಾಗ ಕೊಟ್ರು. ಅಲ್ಲಿ 8ನೇ ವಯಸ್ಸಲ್ಲಿ ನಮ್ ಗುರುಗಳಿಗೆ ಒಂದ್ ಅಜ್ಜಿ ಬಂದು ಮೊಸರನ್ನ ಕೊಟ್ಟಿದ್ದು ಪ್ರತಿಯೊಂದು ಕೂಡ ನಮ್ಗ ಅಲ್ಲಿನ ವಿಚಾರ ಒಂದ್ ಹುಡ್ಗ ನಮ್ಗೆಲ್ಲಾ ಹೇಳಿದ್ರು. ಅದು ಹೇಗೆ ಅಂದ್ರೆ ನಿಜವಾಗ್ಲೂ ಆ ಜಾಗಕ್ ನಾವ್ ಅವತ್ ನೈಟ್ ಹೋಗ್ತೀವಿ ಅನ್ನೋದೇ ಗೊತ್ತಿರ್ಲಿಲ್ಲ. ನಾವ್ ಉಳ್ಕೊಳಕ್ ಜಾಗ ಇಲ್ಲ ಅನ್ಕೊಂಡಿದ್ವಿ, ಊಟ ಇಲ್ಲ ಅನ್ಕೊಂಡಿದ್ವಿ. ಆದ್ರೆ ಪರಮಾತ್ಮ ನನ್ನಪ್ಪ ನಮ್ಮ ಜೊತೆಲಿದ್ದು ನಮ್ಮನ್ನ ನಡೆಸ್ತಾನೆ ಅಂತೇಳಿ ನಮಗೆ ಕೊಟ್ಟಿರೋ ವರ ಅಂತೇಳಿ ಪ್ರತಿಯೊಂದು ದಿವ್ಸ ನಾವ್ ಬೆಳಗ್ಗೆ ಎದ್ರುನು ಅಷ್ಟೇ, ಸಾಯಂಕಾಲ ಆದ್ರೂನು ಅಷ್ಟೇ, ನಮ್ಮಪ್ಪ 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 ನಮ್ ಜೊತೆಲಿದ್ದಾರೆ.
ಇನ್ನೊಂದು ವಿಚಾರದಲ್ಲಿ ಏನಾಯ್ತು, ನಮ್ಮ ಮಗ ಬಂದು 8ನೇ ತರಗತಿ ಓದ್ತಾ ಇರೋದು, ಸ್ವಲ್ಪ ಟೆಸ್ಟ್ ಅಲ್ಲಿ ಮಾರ್ಕ್ಸ್ ಕಮ್ಮಿ ಮಾಡ್ದ. ಮನು ಈ ತರ ಮಾಡಿದ್ರೆ, ಟೆಸ್ಟ್ ಅಲ್ಲಿ ಮಾರ್ಕ್ಸ್ ಕಮ್ಮಿ ಮಾಡಿದ್ರೆ ನೋಡಪ್ಪ, ನಾನು ನಾಳೆಯಿಂದ ಶಾಲೆಗೆ ಕಳ್ಸಲ್ಲ ಅಂತ ಹೇಳಿದೆ. ಅವಾಗ ನಾವು ಗಂಡ ಹೆಂಡತಿ ಇಬ್ರು ಕುತ್ಕೊಂಡ್ ಮಾತಾಡಿದ್ವಿ. ನೋಡು, ನಿಮ್ಗೊಂದು ಟಾಸ್ಕ್ ಕೊಡ್ತೀವಿ, ಆ ಟಾಸ್ಕ್ ಏನಂತಂದ್ರೆ, ನೀನು ನಾವೊಂದು ಕೊಡೋ ಅಮೌಂಟ್ ಅಲ್ಲಿ ಗುರುಗಳ ವೇದಿಕೆಗೆ ಹೋಗಿ ಬರ್ಬೇಕು, ಯಾರತ್ರ ಇಂದನೂ ಫೋನ್ ಇಸ್ಕೊಂಡ್ ಫೋನ್ ಮಾಡ್ಬಾರ್ದು, ಮನೆಗೆ ನಮಗ್ ಫೋನು ಬರ್ಕೊಡ್ದು, ನಾವೊಂದು ಇಲ್ಲಿಂದ ನಾವು ಹತ್ತಿಸ್ತೀವಿ, ನೀನ್ ಟಿಕೆಟ್ ತಗೊಂತೀಯೋ, ಟ್ರೈನಲ್ಲೇ ಹೋಗ್ತೀಯೋ, ಬಸ್ಸಲ್ಲೇ ಹೋಗ್ತೀಯೋ, ಅದು ನಿನ್ ಇಷ್ಟ. ನೀನ್ ನಾಳೆ ಸ್ಕೂಲ್ಗೆ ಹೋಗ್ಬೇಕು ಅಂದ್ರೆ ಗುರುಗಳ ಹತ್ರ ಹೋಗಿ ಆಶೀರ್ವಾದ ತಗೊಂಡ್ ಬಂದ್ರೆ ಮಾತ್ರನೇ ನಿನಗೆ ನಾವು ಸ್ಕೂಲ್ಗೆ ಹೋಗಕ್ ಪರ್ಮಿಷನ್ ಕೊಡ್ತೀವಿ, ಇಲ್ಲಾಂದ್ರೆ ನೀನ್ ಓದ್ಬೇಡ ಅಂತೇಳಿ ನಾವು ಹೇಳ್ಕೊಂಡ್ವಿ. ನನ್ನ ಮಗನ ವಯಸ್ಸು ಬಂದು 13. ಬೆಳಗ್ಗೆ ನಾನು ಒಂದು 320 ರೂಪಾಯಿ ಹಣವನ್ನ ನಾನು ನನ್ನ ಮಗನ್ಗೆ ಕೊಟ್ಟೆ. ನೋಡು, ಹೋಗಕ್ಕೆ ಬರಕ್ಕೆ 80-50 ರೂಪಾಯಿ ಎಷ್ಟಿದೆಯೋ ಟ್ರೈನ್ ಟಿಕೆಟ್ ಗೊತ್ತಿಲ್ಲ, ಇನ್ನು ಮಿಕ್ಕಿದ್ದಕ್ಕೆ ನಮ್ಮ ಗುರುಗಳಿಗೆ ಇಷ್ಟವಾದದ್ದು ಮೈಸೂರ್ ಪಾಕು, ಜಿಲೇಬಿ, ಮಿಕ್ಸ್ಚರು, ಖಾರ, ಇದಿಷ್ಟನ್ನು ತಗೊಂಡು ಗುರುಗಳಿಗೆ ನೈವೇದ್ಯ ಮಾಡ್ಬೇಕು, ಪೂಜೆ ಮಾಡ್ಕೋಬೇಕು, ನೀನ್ ರಿಟರ್ನ್ ಮನೆಗ್ ಬರ್ಬೇಕು ಅಂತ ಹೇಳಿದ್ವಿ. ಅವನು ಇದನ್ ಬಿಟ್ರೆ ನಮಗ್ ದಾರಿ ಇಲ್ಲ ಅಂತ ಹೇಳಿ ಬೆಳಗಿನ ಜಾವ 5 ಗಂಟೆಗೆ ಎದ್ದು ಸ್ನಾನ ಮಾಡ್ಕೊಂಡು ಒಂದ್ ವಾಟರ್ ಬಾಟ್ಲ್ ಇಟ್ಕೊಂಡು ಬ್ಯಾಗ್ ಇಟ್ಕೊಂಡು ಹೊರಟ್ರು. ಎಲ್ಲಿವರೆಗೂ ರೈಲ್ವೆ ಸ್ಟೇಷನ್ ಯಶವಂತಪುರದವರೆಗೂ ಕಳ್ಸೋ ಜವಾಬ್ದಾರಿ ನಮ್ದು. ಅದನ್ನು ಕೂಡ ನಾವು ಡ್ರಾಪ್ ಮಾಡಲ್ಲ ಅಂದ್ವಿ. ಇಲ್ಲ ಹೋಗ್ಲಿ ಕತ್ಲೆ ಹೋಗ ಬಿಟ್ ಬರೋಣ ಅಂತ ಹೇಳಿ ಮಾತಾಡಿದಕ್ಕೆ ಬಿಟ್ಟು ಬಂದ್ರು ನಮ್ಮ ಮನೆಯವರು. ಬಿಟ್ಟು ಬಂದಾದ್ಮೇಲೆ ಅವನು ಹೋಗಿ ಟಿಕೆಟ್ ತಗೊಂಡು, 13 ವರ್ಷದ ಹುಡುಗ ಟಿಕೆಟ್ ತಗೊಂಡು ಅಲ್ಲಿಂದ ಟ್ರೈನ್ ಹತ್ಕೊಂಡೋಗಿ ಕಡೂರಲ್ಲಿ ಇಳ್ದಿದ್ದಾನೆ. ಕಡೂರಿಂದ ಸಕ್ರಾಯಪಟ್ಟಣಕ್ಕೆ ಯಾವತ್ತೂ ನಾವು ಒಬ್ಬನ್ನೇ ಎಲ್ಲಿಗೂ ಕಳಿಸ್ತವ್ರಲ್ಲ, ಧೈರ್ಯ ಮಾಡಿ. ನನಗ್ ಗೊತ್ತು ನಮ್ಮ ಗುರುಗಳನ್ನ ನೋಡಕ್ ಹೋಗ್ಬೇಕಂದ್ರೆ ಅವ್ರು ಕರ್ಕೊಂಡೆ ಕರ್ಸ್ ಏನ್ ಬೇಕೋ ಅದನ್ನೆಲ್ಲ ಕೊಟ್ ಕಳಿಸ್ತಾರೆ. ನಿನ್ ಲೈಫ್ ಚೇಂಜ್ ಆಗ್ಬೇಕಂದ್ರೆ ನೀನ್ ಒಬ್ನೇ ಹೋಗ್ಬೇಕು, ನಾನಂತೂ ಕರ್ಕೊಂಡ್ ಹೋಗಲ್ಲ ಅಂತ ಹೇಳ್ದೆ. ಅಲ್ಲಿ ಕಡೂರಲ್ಲಿ ಇಳಿದು ಕಡೂರಿಂದ ಮತ್ತೆ ಬಸ್ ಸ್ಟಾಪ್ ಬಂದು ಬಸ್ಸಿಂದ ಸಖರಾಯಪಟ್ಟಣ ಬಸ್ಸಲ್ಲಿ ಬಸ್ ಸ್ಟಾಪ್ ಇಳಿದು ಅಲ್ಲಿಂದ ನಡ್ಕೊಂಡು ಹೋಗಿ ಗುರುಗಳು ವೇದಿಕೆ ಹೋಗಿ ತಲುಪಿ ಅಲ್ಲಿ ನಾವ್ ಹೇಳಿದ್ವಿ, ಇಂಥ ಹೋಟೆಲ್ ಅಲ್ಲಿ ಕೃಷ್ಣ ಬಾರ್ ಹೋಟ್ಲಲ್ಲಿ ಹೋಗಿ ನೀನು ಅದೆಲ್ಲ ತಗೊಂಡ್ ಹೋಗ್ಬೇಕು, ಗುರುಗಳಿಗೆ ಅದು ತುಂಬಾ ಇಷ್ಟ, ಅದನ್ನ ತಗೊಂಡೋಗಿ ನೈವೇದ್ಯ ಮಾಡಿ ಆ ಪ್ರಸಾದ ತಂದ್ರೇನೆ ನೀನ್ ನಾಳೆ ಸ್ಕೂಲಿಗೆ ಕಳ್ಸೋದು, ಇಲ್ಲ ನಾವ್ ಸ್ಕೂಲಿಗೆ ಕಳ್ಸಲ್ಲ ಅಂತ ಹೇಳಿದ್ವಲ್ಲ. ಅಲ್ಲಿವರೆಗೂ ಹೋಗಿ ವೇದಿಕೆ ತಲುಪೋ ಅಷ್ಟೊತ್ತಿಗೆ 12 ಗಂಟೆ ಆಗಿದೆ. ಆದ್ರೆ ಅಲ್ಲಿವರೆಗೂ ಅವನೇನು ಟಿಫನ್ನು ಮಾಡ್ದಲೆ ಏನು ಮಾಡಿಲ್ಲ. ಹೋಗ್ಬಿಟ್ಟು ಗುರುಗಳ ವೇದಿಕೆಗೆ ಹೋಗಿ ನಮಸ್ಕಾರ ಮಾಡಿ, ಅಮ್ಮ ನಾನ್ ಇವಾಗ ಗುರುಗಳ ವೇದಿಕೆಗೆ ಹೋದ್ಮೇಲೆ ಹೆಂಗೆ ಅಂದೆ. ನಾನೊಂದ್ ಮಾತು ಹೇಳಿದ್ದೆ, ನೋಡಪ್ಪ ಗುರುಗಳು ವೇದಿಕೆಗೆ ಹೋಗಿದ್ಯಾ ಅಂತೇಳಿ ನನಗ್ ಗೊತ್ತಾಗತ್ತೆ, ನೀನ್ ಅಲ್ಲಿಂದ ಹೋಗಿ ಯಾರತ್ರನಾರು ಒಂದು ವಿಡಿಯೋ ಕಾಲ್ ಮಾಡಿಸ್ಬೇಕು, ಅವಾಗ್ಲೇ ನನಗೆ ಸಮಾಧಾನ ಆಗೋದು. ಅಂದ್ರೆ ಅಲ್ಲಿ ಯಾರು ಫೋನ್ ತಂದಿಲ್ಲ, ಅಲ್ಲಿ ಯಾರು ಬಂದಿಲ್ಲ ಅಂದ್ರೆ ನಾನೇನ್ ಮಾಡೋಣ ಅಂದ್ರು. ನೀನು ಹೋಗು, ಗುರುಗಳು ವಿಡಿಯೋ ಕಾಲ್ ಮಾಡತ್ತಾರ, ನಿನಗ್ ಮಾಡಿಸ್ತಾರೆ ಹೋಗು ಅಂತ ಹೇಳ್ದೆ. ಅದೇ ರೀತಿಲಿ ಒಬ್ರು ಕಡೂರಿಂದ ಬಂದಂತ ವ್ಯಕ್ತಿ ಆ ವೇದಿಕೆ ಹತ್ರ ಇದ್ರು. ನನ್ ಮಗ ಅವ್ರ ಕೈಯಿಂದ ವಿಡಿಯೋ ಕಾಲ್ ಮಾಡಿ, ಅಮ್ಮ ನೋಡಮ್ಮ ನಾನು ವೇದಿಕೆಗೆ ಬಂದಿದ್ದೀನಿ, ಗುರುಗಳನ್ನ ನೋಡು ಅಂತೇಳಿ. ಅವಾಗ ನಾನು ನನ್ನ ಜೀವನದಲ್ಲಿ ಎಷ್ಟು ಕಷ್ಟಗಳಿದ್ವು ಎಲ್ಲಾದನ್ನು ಮರ್ತ್ಬಿಟ್ಟೆ. ಯಾಕೆ ಅಂದ್ರೆ ಇಷ್ಟು ವಯಸ್ಸಿನ ಹುಡುಗ ನಾವ್ ಹೇಳಿದ್ದು ಒಂದ್ ಇದನ್ನ ಮಾಡಿ ಅಲ್ಲೋಗಿ ನಮಸ್ಕಾರ ಹಾಕಿ ಬೆಳಗಿಂದ ಏನು ಟಿಫನ್ ತಿಂದಲೇ ಮತ್ತೆ ಇಲ್ಲಿ ಸಕ್ರಾಪಟ್ಟಣದ ಬಸ್ ಸ್ಟ್ಯಾಂಡ್ ಇಂದ ಹೋಗಿ ನಡ್ಕೊಂಡ್ ಹೋಗ್ಬೇಕು ಅಂದ್ರೆ ಕಷ್ಟ ಇದೆ ಜೀವನ. ಅವನು 13 ವರ್ಷಕ್ಕೆ ಅಲ್ಲೋಗಿ ವೇದಿಕೆಗೆ ಹೋಗಿ ನಮಸ್ಕಾರ ಹಾಕಿ ಅಲ್ಲಿ ವಿಡಿಯೋ ಕಾಲ್ ಮಾಡಿ ಅಲ್ಲಿಂದ ಅಮ್ಮ ಇನ್ನ ಇವರೇ ಕಡೂರಿಗೆ ಬಿಡ್ತಾರೆ ಅಂತ ಹೇಳ್ದ. ಅಲ್ಲಿಗೆ ಅವನ ಹತ್ರ ಇದ್ದಿದ್ದಿನ್ನು ಉಳಿದಿರೋದು 100 ರೂಪಾಯಿ. ಅವನು ಸಕ್ರಾಯಪಟ್ಟಣದಿಂದ ಕಡೂರಿಗೆ ಬಂದ್ರೆ ಅವನಿಗೆ ಬೆಂಗಳೂರಿಗೆ ಬರ್ಲಿಕ್ಕೆ ಬಸ್ ಚಾರ್ಜ್ ಇಲ್ಲ. ಆದ್ರೆ ಗುರುಗಳು ಆ ವ್ಯಕ್ತಿನ ವೇದಿಕೆ ಕರ್ಸಿ, ಅಪ್ಪ ಬಾರಪ್ಪ ನಾನ್ ಕರ್ಕೊಂಡೋಗಿ ಸಕ್ರಾಯಪಟ್ಟಣಕ್ಕೆ ಇದು ಕಡೂರಿಗೆ ಬಿಡ್ತೀನಿ ರೈಲ್ವೆ ಸ್ಟೇಷನ್ ಅಂತೇಳಿ ರೈಲ್ವೆ ಸ್ಟೇಷನ್ ಹತ್ರ ಬಿಟ್ಟು ಊಟ ಮಾಡ್ಕೊಂಡು ಹೋಗು ಅಂತ ಹೇಳಿದರೆ, ಅವನು ಮಿಕ್ಕಿದ ಕಾಸಲ್ಲಿ ಊಟ ಮಾಡಿ 80 ರೂಪಾಯಿ ವಿಶ್ವಮಾನವ ಎಕ್ಸ್ಪ್ರೆಸ್ಗೆ ಟ್ರೈನಿಗೆ ಬಂದು ಬೆಳಗ್ಗೆ 5 ಗಂಟೆಯಿಂದ ಸಾಯಂಕಾಲ 5 ಗಂಟೆಗೆ, ಬೆಳಗ್ಗೆ ಬೆಂಗಳೂರ್ ಬಿಟ್ಟಿರೋನು ಸಾಯಂಕಾಲ 5:30ಗೆ ಮನೆ ಬಂದು ತಲುಪಿದಾನೆ. ಎಲ್ಲ ಯಾರಿಂದ ಆಯ್ತು ಅಂದ್ರೆ ನಮ್ಮ ಗುರುನಾಥರಿಂದ ಆಯ್ತು. ಗುರುಗಳು ಪ್ರಸಾದ ಮನೆಗ್ ಬಂತು. ಯಾವತ್ತು ಬಂತು? ದೀಪಾವಳಿ ಹಬ್ಬದ ದಿವ್ಸನೇ ನಮ್ಮ ಮನೆಗೆ ಗುರುಗಳ ಪ್ರಸಾದ ಬಂತು. ನನಗೆ ಒಂದು ಗುರುಗಳು ಪ್ರಸಾದ ಬಂದಿದ್ದಲ್ಲ, ಗುರುಗಳೇ ಸಾಕ್ಷಾತ್ ಈಶ್ವರನೇ ನನ್ನ ಮನೇಲಿ ಇದಾರೆ ಅಂತ ನನಗೆ ಅಷ್ಟು ಫೀಲ್ ಆಗುತ್ತೆ. ಇದು ನನ್ನ ಮಗನ್ಗೆ ಕೊಟ್ಟಂತ ಟಾಸ್ಕ್ ಅಲ್ಲಿ ಗೆದ್ದು ಬಂದು, ಅಮ್ಮ ನೋಡಮ್ಮ ನಾನು ಈ ತರ ಹೋಗ್ ಬಂದಿದ್ದೀನಿ ಅಮ್ಮ, ಕಡೂರಿಂದ ಸಕ್ರಾಯಪಟ್ಟಣಕ್ಕೆ 33 ರೂಪಾಯಿ ಬಸ್ ಚಾರ್ಜು, ರಿಟರ್ನ್ ಹೋಗ್ಬೇಕಂದ್ರುನು ನನ್ ಕೈಲಿ ಕಾಸು ಇರ್ತಾ ಇರ್ಲಿಲ್ಲ. ಆದ್ರೆ ಹೆಂಗೆ ಆಯ್ತು ಅಂದ್ರೆ, ಅದಕ್ಕೆ ಹೇಳೋದು ಮನು, ನಾನ್ ಹೇಳೋದು ಒಂದೇ ಮಾತು, ಗುರುಗಳಿದ್ದಾರೆ ಅಂದ್ರೆ ನಾವು ಎಂತ ಬೆಟ್ಟವನ್ನು ಬೇಕಾದ್ರೂ ಹತ್ಬೋದು. ಅವ್ರ ಆಶೀರ್ವಾದ ಇರೋ ಹೊತ್ತಿಗೆ ನೋಡು, ನಿನಗ್ ಬರೋಕ್ ಬಸ್ ಚಾರ್ಜ್ ಇಲ್ಲ ಅಂದ್ರುನು ಕೂಡ ಯಾರೋ ಒಬ್ಬ ವ್ಯಕ್ತಿನ ಕಡೂರವರ್ಗೂ ಡ್ರಾಪ್ ಮಾಡಿ ಕಳ್ಸಕ್ ಯಾರ್ ಕಳ್ಸಿದ್ರು? ಗುರುಗಳಿಗೆ ಗೊತ್ತಿರುತ್ತೆ ನೀನ್ ಎಲ್ಲು ಏನು ಎತ್ತ ಅಂತೇಳಿ. ಅದಕ್ಕೆ ಗುರುಗಳು ನಂಬಿ ನಾವೇನೇ ಕೆಲ್ಸ ಮಾಡಿದ್ರು ಅದ್ ನಮ್ಗೆಲ್ಲ ಜಯನೇ ಆಗುತ್ತೆ ಅಂತೇಳಿ ನನ್ನ ಮಗನ್ಗೆ ಹೇಳಿ, ನಮ್ಮ ಮನೆ ಇಡೀ ಕುಟುಂಬದಲ್ಲಿ ನಮ್ಮ ಗುರುಗಳಂದ್ರೆ ನಮಗಷ್ಟು ಭಯ ಭಕ್ತಿಯಿಂದ ಒಂದು ದೀಪ ಹಚ್ಚಿ ಒಂದ್ ನಮಸ್ಕಾರ ಮಾಡ್ತೀವಿ. ಸಾಕ್ಷಾತ್ ಈಶ್ವರನೇ ನನ್ನ ಮನೇಲಿ ಕುತ್ಕೊಂಡಿದ್ದಾರೆ ಅಂತಾನೆ ನನ್ ತುಂಬಾ ಪವಾಡಗಳನ್ನ ಮಾಡ್ತಾ ಇದ್ದಾರೆ, ಇನ್ನೂ ಮುಂದಕ್ ಮಾಡ್ತಾರೆ, ಆ ನಂಬಿಕೆ ಇದೆ. ನನ್ನ ಜೀವ ಜೀವನ ಎರಡು ನಮ್ ಗುರುಗಳು, ನನ್ನ ತಾಯಿ ನಂಗಾಳ ಪರಮೇಶ್ವರಿ, ಇವರಿಬ್ಬರಿಂದಾನೇ ನನ್ನ ಜೀವನ. ನಾನು ಇಷ್ಟೊತ್ತಿಗಾಗ್ಲೇ ಸತ್ತೋಗ್ಬೇಕಿತ್ತು. ಯಾಕೆ ಅಂತ ಹೇಳಿದ್ರೆ ತುಂಬಾ ಕಷ್ಟ, ಆ ಒಂದು ಕೆಟ್ಟ ಶಕ್ತಿಯಿಂದ ನನಗೆ ತುಂಬಾ ಹಿಂಸೆ. 5 ವರ್ಷಗಳ ಕಾಲ ನಾನು ನರಕನ್ನೇ ಅನುಭವಿಸ್ಬಿಟ್ಟೆ.
ಅದರಿಂದ ಬಗೆಹರ್ಸಕ್ಕೆ ಅಂತಾನೆ ನನ್ನ ತಾಯಿ ಅಂಗಾಳ ಪರಮೇಶ್ವರಿ ನನಗೊಂದು ಆಶೀರ್ವಾದ ಕೊಟ್ಟು ಇವತ್ತು ನಾನ್ ಮಾತಾಡಂತ ಇದನ್ನ ಕೊಟ್ಟಿದ್ದಾಳೆ, ಉಸಿರನ್ನ ಕೊಟ್ಟಿದ್ದಾಳೆ ಅಂದ್ರೆ ಅವಳು ಕೊಟ್ಟ ಭಿಕ್ಷೆ ನಾನು ಪ್ರತಿದಿನನು ಭವತಿ ಭಿಕ್ಷಾಂದೇಯಿ ಅಂತಾನೆ ನಾವ್ ಇಬ್ರು ಮುಂದೆನೆ ಕೈ ಹಿಡಿದ್ ನಿಂತ್ಕೊಂತೀನಿ. ಅವ್ರು ಭಿಕ್ಷೆ ಹಾಕೋದ್ ಇವತ್ ನಾನು ಊಟ ಮಾಡ್ತಾ ಇದ್ದೀನಿ ಅಂದ್ರೆ ಇವತ್ ನನ್ ತಾಯಿ ಕೊಟ್ಟಿರೋದೇ ಊಟ ಅಂತ ಹೇಳ್ತೀನಿ. ನನ್ನ ಏನೇ ಒಂದು ಒಂದು ಏಳಿಗೆ ಆಗ್ಲಿ, ಪ್ರತಿಯೊಂದೇ ಆಗ್ಲಿ, ನನ್ನ ಎಲ್ಲಾ ಜೀವನನೂ ಕೂಡ ನಮ್ಮ ಗುರುಗಳಿಂದ, ನಮ್ಮ ತಾಯಿಯಿಂದಾನೆ. ಇವತ್ತು ಅವ್ರ ಮುಂದೆನೆ ಕುತ್ಕೊಂಡು ಈ ರೀತಿ ಒಂದು ಅವಕಾಶ ಮಾಡಿಕೊಟ್ಟಿದ್ದಂತ ನಿಖಿಲ್ ಗುರುಗಳು ಅವ್ರಿಗೆ ತುಂಬಾ ಧನ್ಯವಾದಗಳು.